Hello hi friends, welcome to my cooking channel. ನಾನಿವತ್ತು ನಿಮಗೆ ಒಂದು ಹಳೇ ಕಾಲದ ಅಜ್ಜಿ ತಾತಂದಿರ ಕಾಲದಿಂದಲೂ ತಿಂದು ಬಂದಂತಹ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದೊಂದು ಒಳ್ಳೆ ರೆಸಿಪಿ. ನೋಡಿ, ಇದಕ್ಕೆ ನಾನು ಗುಜ್ಜೆಯನ್ನು ತಗೊಂಡಿದ್ದೇನೆ. ಇದು ನಾನು ಗುಜ್ಜೆಯನ್ನು ಅದರದ್ದೆಲ್ಲ ಅಂಟುದೆಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿ ಇದನ್ನು ನೋಡಿ ಈ ಥರ ಹಲಸಿನ ತೊಳೆಯಾಗಿ ತಗೊಂಡಿದ್ದೇನೆ. ನೋಡಿ, ಈ ಥರ ಇರ್ತದೆ. ನೋಡಿ, ನೆಕ್ಸ್ಟ್ ನಾನು ಇದನ್ನು ಹೇಗೆ ಸುಲಿದು ಇದರ ಹಲಸಿನ ಬೀಜ ಕೂಡ ಸಹ ನಾವು ಪದಾರ್ಥಕ್ಕೆ ಹಾಕಲಿಕ್ಕಿದೆ. ನೋಡಿ, ನಾನು ಒಂದು ಪಾತ್ರೆಗೆ ಹಾಕ್ತೇನೆ. ನೋಡಿ, ಇದನ್ನು ಹೀಗೆ ಸುಲಿಬೇಕು. ಮೊದಲು ನಾನು ಗುಜ್ಜೆಯನ್ನು ತುಂಡು ಮಾಡಿ ಸಪ್ರೇಟ್ ಮಾಡಿ ತಗೊಂಡಿದ್ದೇನೆ. ಅದು ತುಂಬ ಕೆಲಸ ಇರ್ತದೆ, ಅದಕ್ಕೆ ತುಂಬ ಹೊತ್ತು ತಾಗ್ತದೆ ಅಂತ. ನೋಡಿ, ಈ ರೀತಿ ತಗೊಂಡಿದ್ದೇನೆ. ನೋಡಿ, ಇದನ್ನು ಮತ್ತೆ ಚೆನ್ನಾಗಿ ನಾವು ಒಂದೊಂದೇ ನಾವು ಬಿಡಿಸಿ ಚೆನ್ನಾಗಿ ಪದಾರ್ಥಕ್ಕೆ ನಾವು ಸುಲಿದು ತಗೊಳ್ಬೋದು. ಇದರ ಬೀಜ ಕೂಡ ನಾನು ತಗೊಂಡಿದ್ದೇನೆ. ಇದು ನಮ್ಮದು ಅಜ್ಜಿಯಂದಿರಿಗೆಲ್ಲ ತುಂಬ ಇಷ್ಟವಾದ ರೆಸಿಪಿ. ಯಾಕಂದರೆ ಅವರು ಹಳೇ ಕಾಲದವರಲ್ಲ, ಅವರು ಮೊದಲಿನಿಂದಲೂ ತಿಂದು ಬಂದಂತಹ ರೆಸಿಪಿ. ಇದರ ರುಚಿ ಇನ್ನೂ ಕೂಡ ನಾವು ಮರೀಲಿಕ್ಕಿಲ್ಲ, ಇನ್ನು ಮುಂದೆ ಕೂಡ ನಾವು ಮರೀಲಿಕ್ಕಿಲ್ಲ. ನೋಡಿ, ನಾನು ಇಷ್ಟು ತಗೊಂಡಿದ್ದೇನೆ ಗುಜ್ಜೆಯನ್ನು. ಇದು ಒಂದು ದೊಡ್ಡ ಗುಜ್ಜೆಯ ರೆಸಿಪಿ. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ತಗೊಂಡಿದ್ದೇನೆ. ನೋಡಿ, ಅಲಸಂದೆ ಬೀಜ ಕೂಡ ತಗೊಂಡಿದ್ದೇನೆ. ನೋಡಿ, ಇದು ಕ್ಲೀನ್ ಮಾಡಿದಂಥ ಹೀಗಿರ್ತದೆ. ನೋಡಿ, ಹಲಸಿನ ತೊಳೆ ಹೀಗಿರ್ತದೆ ಗುಜ್ಜೆದ್ದು. ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ನಾನು ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸ್ತೇನೆ. 2 ವಿಸಿಲ್ ಕೂಗಿಸಿದರೆ ಸಾಕು. ಹಲಸಂದೆ ಬೀಜ ಕೂಡ ಇರ್ತದಲ್ಲ, ಒಳ್ಳೆಯದಾಗ್ತದೆ. ಉಪ್ಪು ಸೇರಿಸಿ ನಾವು ಬೇಯಿಸಬೇಕು. ಇದು ನಾವು ಮಂಗಳೂರು ಸೈಡೆಲ್ಲ ಮೊದಲಿನಿಂದಲೂ ಮಾಡಿ ಬಂದಂತಹ ರೆಸಿಪಿ ಇದು. ನೋಡಿ, ಹಲಸಂದೆ ಬೀಜ ಕೂಡ ನಾನು ಕುಕ್ಕರಲ್ಲೇ ಒಟ್ಟಿಗೆ ಹಾಕ್ತೇನೆ. ನೋಡಿ, ಚೆನ್ನಾಗಿ ನೀರಿನಲ್ಲಿ ತೊಳೆದು 2 ವಿಸಲ್ ಕುಕ್ಕರಲ್ಲಿ ಕೂಗಿಸಿದ್ರೆ ಆಯಿತು. ಇದು ನಮ್ಮದು ಅಜ್ಜಿ ಮತ್ತು ಮುತ್ತಜ್ಜಿ ಅವರ ಕಾಲದಿಂದಲೂ ತಿಂದು ಬಂದಂತಹ ರೆಸಿಪಿ. ಒಳ್ಳೆಯದಾಗ್ತದೆ ರೆಸಿಪಿ. ಮತ್ತೆ ಕೂಡ ಮಳೆ ಬರುವ ಟೈಮಲ್ಲಿ ಬಿಸಿ ಬಿಸಿ ಗುಜ್ಜೆದು, ದೊಡ್ಡ ಗುಜ್ಜೆದು ರೆಸಿಪಿ ತಿನ್ನಬೇಕು.
ಯಾವತ್ತೂ ಮರೀಲಿಕ್ಕಿಲ್ಲ, ಅಂಥ ರುಚಿ ಒಳ್ಳೆಯದಾಗ್ತದೆ. ನೋಡಿ, ಇದಕ್ಕೆ ಹಾಗೆ ಒಂದು ಮಸಾಲೆ, 3 ಸ್ಪೂನಷ್ಟು ಕೊತ್ತಂಬರಿ, 2 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಮೆಂತೆ, 1 ಸ್ಪೂನಷ್ಟು ಸಾಸಿವೆ. ನೋಡಿ, ಇಷ್ಟು ಮೆಣಸು ತೊಗೊಂಡಿದ್ದೇನೆ. ಗುಂಟೂರು ಒಂದು 4 ಮತ್ತು ಬ್ಯಾಡಗಿ ಮೆಣಸು ಒಂದು 7-8 ತೊಗೊಂಡಿದ್ದೇನೆ. ಪೆಪ್ಪರ್ ಯಾಕಂದರೆ ಗ್ಯಾಸ್ ಟ್ರಬಲ್ಗೆ ತುಂಬ ಒಳ್ಳೆಯದು. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ನಾವು ಮೊದಲಿಗೆ ಫ್ರೈ ಮಾಡುವ. ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ ಮತ್ತು ಮೆಣಸು, ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಒಟ್ಟಿಗೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡುವ. ನಂತರ ಒಂದು 2 ಗೆಡ್ಡೆಯಷ್ಟು ಈರುಳ್ಳಿ, ಕರಿ ಲೀವ್ಸು, ಬೆಳ್ಳುಳ್ಳಿ ಒಂದು 4 ಎಸಳು, 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೇನೆ. ಇದನ್ನು ಕೂಡ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ನೋಡಿ ಫ್ರೆಂಡ್ಸ್, ನಂತರ ನೋಡಿ ಇದು 2 ವಿಸಿಲು ಕೂಗಿಸಿದಂತಹ ದೊಡ್ಡ ಗುಚ್ಚೆ, ಅಂದರೆ ಹಲಸಿನ ತೊಳೆ. ನೋಡಿ, ನಾವೀಗ ಮಸಾಲೆಯನ್ನು ರುಬ್ಬುವಾಗ ಒಂದು ಚೂರು ಇಂಗು ಹಾಕುವ, ಯಾಕೆಂದರೆ ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದು. ಮತ್ತು ಒಂದು ದೊಡ್ಡ ತೆಂಗಿನ ಹೋಳು ತೊಗೊಂಡಿದ್ದೇನೆ, ಅಂದರೆ ಒಂದು ತೆಂಗಿನಕಾಯಿದು ಅರ್ಧ ಹೋಳು, ಒಂದು ದೊಡ್ಡ ಹೋಳು, ಮತ್ತು ಹುಣಸೆ ಹಣ್ಣು, ಮತ್ತು ಸ್ವಲ್ಪ ಅರಿಶಿನ 1 ಸ್ಪೂನಷ್ಟು. ನೋಡಿ, ಈಗ ರುಬ್ಬಿದಂತಹ ಮಸಾಲೆಯನ್ನು ನಾನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ನಂತರ ನೋಡಿ, ರುಬ್ಬಿದಂತಹ ಮಸಾಲೆ ಹಾಕಿದ ನಂತರ ಬೇಯಿಸಿದಂತಹ ದೊಡ್ಡ ಗುಚ್ಚೆ, ಕುಕ್ಕರಲ್ಲಿ ಬೇಯಿಸಿದಂಥ ಅದನ್ನು ಕೂಡ ನಾನು ಈ ಮಸಾಲೆಗೆ ಒಟ್ಟು ಸೇರಿಸ್ತೇನೆ. ನೋಡಿ, ಹೀಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಲೆಯ ಮೇಲೆ ಇಟ್ಟು ಮಿಕ್ಸ್ ಮಾಡೋದು ಬೇಡ, ಕೆಳಗಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ. ನೋಡಿ ನೋಡಿ ರೆಸಿಪಿ ಈ ರೀತಿ ಬರ್ತದೆ. ಇದೀಗ ಕುದಿ ಬರಬೇಕು, ಅದರ ಮೊದಲು ನೋಡಿ ಈ ರೀತಿ ಬರ್ತದೆ. ತೆಳು ಮಾಡೋದು ಬೇಡ. ಇದು ನಮ್ಮದು ಅಮ್ಮ ಮತ್ತು ಅಜ್ಜಿಯಂದ್ರಿಗೆಲ್ಲ ತುಂಬ ಇಷ್ಟವಾದ ರೆಸಿಪಿ. ಇದರ ರುಚಿ ಇವತ್ತು ಕೂಡ ಮರೀಲಿಕ್ಕಿಲ್ಲ, ನಾವು ಇನ್ನು ಮುಂದೆ ಕೂಡ ಮರೀಲಿಕ್ಕಿಲ್ಲ. ಆದರೂ ಸಹ ಮಳೆ ಬರುವಾಗ ತುಂಬ ಒಳ್ಳೆಯದಾಗ್ತದೆ ಇದು. ನೋಡಿ, ಇದು ಅಲಸಂಡೆ ಬೀಜ, ಇದನ್ನು ಕೂಡ ನಾನು ಒಟ್ಟಿಗೆ ಹಾಕಿದ್ದೇನೆ. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಕೆಲವರಿಗೆ ಇಷ್ಟ ಇರುವುದಿಲ್ಲ ಇದು ರೆಸಿಪಿ, ತುಂಬ ಇಷ್ಟಪಟ್ಟು ತಿನ್ನೋವರು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ಗೊತ್ತಾಗ್ತದೆ ಇದರ ರುಚಿ. ನೋಡಿ, ಚೆನ್ನಾಗಿ ಕುದಿ ಬರಲಿ.
ಇದಕ್ಕೆ ಒಂದು ಒಗ್ಗರಣೆ ಹಾಕುವ ನಾವು. ಸ್ವಲ್ಪ ಉದ್ದಿನಬೇಳೆ, ಒಂದು ಬ್ಯಾಡಗಿ ಮೆಣಸು ಮತ್ತು ಕರಿ ಲೀವ್ಸ್, ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕುವ. ಯಾರೆಲ್ಲ ವಿಡಿಯೋವನ್ನು ಸ್ಕಿಪ್ ಮಾಡದೆ ನಂದು ಫುಲ್ ರೆಸಿಪಿಯನ್ನು ನೋಡಿದ್ದೀರಾ, ತುಂಬ thanks. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ವೋ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ರೆಸಿಪಿ ಮಾಡಲಿಕ್ಕೋಸ್ಕರ ಸಪೋರ್ಟ್ ಮಾಡಿ. Thank you for watching.